ಸೊರಕಾಯಲಹಳ್ಳಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲಾ ಸಹ ಶಿಕ್ಷಕ ಎಸ್ ಶ್ರೀನಾಥ್ ರವರಿಗೆ ಬೀಳ್ಕೊಡುಗೆ ಸಮಾರಂಭ. ಶಿಡ್ಲಘಟ್ಟ ತಾಲೂಕಿನ ಕಸಬಾ ಹೋಬಳಿಯ ತುಮ್ಮನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಸೊರಕಾಯಲಹಳ್ಳಿ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸುಮಾರು 10 ವರ್ಷಗಳ ಕಾಲ ಸಹ ಶಿಕ್ಷಕರಾಗಿ ಎಸ್ ಶ್ರೀನಾಥ್ ರವರು ಕಾರ್ಯನಿರ್ವಹಿಸ್ತಾ ಇದ್ದು, ಈಗ ಅವರು ತಾಲೂಕಿನ ವರದನಾಯಕನಹಳ್ಳಿ ಸರ್ಕಾರಿ ಶಾಲೆಗೆ ವರ್ಗಾವಣೆಗೊಂಡಿದ್ದಾರೆ. ಆದ್ದರಿಂದ ಸೊರಕಾಯಲಹಳ್ಳಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ನೂತನ ಎಸ್ಡಿಎಂಸಿ ಅಧ್ಯಕ್ಷರಾದ ದೇವರಾಜ್ ಹಾಗೂ ಶಾಲೆಯ ಮುಖ್ಯ ಶಿಕ್ಷಕರಿಂದ ಮತ್ತು ಗ್ರಾಮದ ಮುಖಂಡರಿಂದ ಎಸ್ ಶ್ರೀನಾಥ್ ರವರಿಗೆ ಬೀಳ್ಕೊಡುಗೆ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಸೊರಕಾಯಲಹಳ್ಳಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸಹ ಶಿಕ್ಷಕರಾಗಿ ಕಾರ್ಯನಿರ್ವಹಿಸುತ್ತಿದ್ದ ಎಸ್ ಶ್ರೀನಾಥ್ ರವರು ಶಾಲೆಯಲ್ಲಿ ಶಿಕ್ಷಕರೊಂದಿಗೆ ಹಾಗೂ ವಿದ್ಯಾರ್ಥಿಗಳೊಂದಿಗೆ ಉತ್ತಮ ರೀತಿಯಲ್ಲಿ ಬಾಂಧವ್ಯವನ್ನು ಹೊಂದಿದ್ದು, ತುಂಬಾ ಒಡನಾಡಿಯಾಗಿ ವಿದ್ಯಾರ್ಥಿಗಳಿಗೆ ಒಳ್ಳೆಯ ವಿದ್ಯಾಭ್ಯಾಸವನ್ನು ನೀಡಿ ಅಚ್ಚುಕಟ್ಟಾಗಿ ಕಾರ್ಯನಿರ್ವಹಿಸುತ್ತಿದ್ದರು. ಇನ್ನು ಈ ಸಂದರ್ಭದಲ್ಲಿ ಮಾತನಾಡಿದ ಮುಖ್ಯ ಶಿಕ್ಷಕರಾದ ಎಚ್.ಬಿ. ಮಂಜುನಾಥ್ ರವರು, ಎಸ್ ಶ್ರೀನಾಥ್ ರವರು ದಿನಾಂಕ 5 ಸೆಪ್ಟೆಂಬರ್ 2015ರಂದು ಕದ್ರಿನಾಯಕನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಿಂದ ಸೊರಕಾಯಲಹಳ್ಳಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಗೆ ವರ್ಗಾವಣೆಗೊಂಡು ಕರ್ತವ್ಯಕ್ಕೆ ಹಾಜರಾಗಿದ್ದರು. ಸುಮಾರು 10 ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿರ್ತಾರೆ. ದಿನಾಂಕ 3 ನವೆಂಬರ್ 2025ರಂದು ಪೂರ್ವಾಹ್ನ ಹೆಚ್ಚುವರಿ ಶಿಕ್ಷಕರ ವರ್ಗಾವಣೆಯಲ್ಲಿ ವರದನಾಯಕನಹಳ್ಳಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯನ್ನು ಆಯ್ಕೆ ಮಾಡಿಕೊಂಡವರು 10 ವರ್ಷಗಳ ಹೆಚ್ಚು ಅಪಾರ ಸೇವೆಯನ್ನು ಸಲ್ಲಿಸಿರ್ತಾರೆ. ಆಡಳಿತಾತ್ಮಕವಾಗಿ ಉತ್ತಮ ಸಲಹೆಗಳನ್ನು ನೀಡ್ತಾರೆ. ದಿನಾಂಕ 3 ನವೆಂಬರ್ 2025ರಂದು ಪೂರ್ವಾಹ್ನ ಹೆಚ್ಚುವರಿ ಶಿಕ್ಷಕರ ವರ್ಗಾವಣೆಯಲ್ಲಿ ವರದನಾಯಕನಹಳ್ಳಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯನ್ನು ಆಯ್ಕೆ ಮಾಡಿಕೊಂಡವರು 10 ವರ್ಷಗಳ ಹೆಚ್ಚು ಅಪಾರ ಸೇವೆಯನ್ನು ಸಲ್ಲಿಸಿರ್ತಾರೆ. ಆಡಳಿತಾತ್ಮಕವಾಗಿ ಉತ್ತಮ ಸಲಹೆಗಳನ್ನು ನೀಡ್ತಾರೆ. ಶಾಲೆಗೆ ಸಂಬಂಧಿಸಿದ ಆನ್ಲೈನ್ ಎಲ್ಲ ಕೆಲಸ ಕಾರ್ಯಗಳನ್ನು ಸಹ ಇವರೇ ನಿರ್ವಹಿಸ್ತಾರೆ. ನಮ್ಮಿಬ್ಬರಲ್ಲೂ ಉತ್ತಮ ಬಾಂಧವ್ಯ ಇತ್ತು, ಸೂಕ್ತ ಸಲಹೆಗಳನ್ನು ನೀಡ್ತಿದ್ರು. ಇಬ್ಬರು ಶಿಕ್ಷಕರು ಇದ್ದರೆ ಕಲಿಕೆಯು ಉತ್ತಮವಾಗಿರೋದು, ಆದರೆ ಒಬ್ಬನೇ ಶಿಕ್ಷಕ ಆಗಿರೋದ್ರಿಂದ ಹೆಚ್ಚು ಜವಾಬ್ದಾರಿ ಒಬ್ಬರ ಮೇಲೆಯೇ ಉಂಟಾಗಿದೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಿಕ್ಷಕರಾದ ಎಸ್ ಎಸ್ ಶ್ರೀನಾಥ್ ರವರು, ನನ್ನ ಕರ್ತವ್ಯವನ್ನು ನಾನು ಮಾಡಿದ್ದೇನೆ, ಆದರೂ ಸಹ ಪೂರ್ಣ ಪ್ರಮಾಣದಲ್ಲಿ ತೃಪ್ತಿ ಇಲ್ಲ ಅಂತ ನನ್ನ ಭಾವನೆ. ಇವತ್ತಲ್ಲ ಎಂದೆಂದಿಗೂ ಸಹ ನನ್ನ ಸಹಕಾರ ಇದ್ದೇ ಇರುತ್ತೆ. ನಮ್ಮ ಶಾಲೆಗೋಸ್ಕರ ಯಾವುದೇ ಸಂದರ್ಭದಲ್ಲಿ ಸಹ ಸೇವೆ ಮಾಡಲು ಸಿದ್ಧನಾಗಿರ್ತೇನೆ ಎಂದರು. ಗೊಂಡ ಹಿನ್ನೆಲೆಯಲ್ಲಿ ಸೊರಕಾಯಲಹಳ್ಳಿ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರು ಹಾಗೂ ಮುಖ್ಯ ಶಿಕ್ಷಕರು ಮತ್ತು ಗ್ರಾಮದ ಮುಖಂಡರ ನೇತೃತ್ವದಲ್ಲಿ ಎಸ್ ಶ್ರೀನಾಥ್ ರವರಿಗೆ ಶಾಲು ಹೊದಿಸಿ, ಹಾರ ಹಾಕಿ, ಸಿಹಿ ತಿನಿಸಿ ಬೀಳ್ಕೊಡುಗೆ ಮಾಡಿಕೊಟ್ರು. ಶಾಲು ಹೊದಿಸಿ, ಹಾರ ಹಾಕಿ, ಸಿಹಿ ತಿನಿಸಿ ಬೀಳ್ಕೊಡುಗೆ ಮಾಡಿ ಕಳಿಸಿಕೊಟ್ರು. ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯ ಶಿಕ್ಷಕರಾದ ಎಚ್.ಬಿ. ಮಂಜುನಾಥ್, ಎಸ್ಡಿಎಂಸಿ ಅಧ್ಯಕ್ಷರಾದ ಎಸ್ಎನ್ ದೇವರಾಜ್, ಎಂಪಿಸಿಎಸ್ ಅಧ್ಯಕ್ಷರಾದ ಎಂ ಸುರೇಶ್, ಮುಖಂಡರಾದ ಎಸ್ಎನ್ ಸಂಜೀವಯ್ಯ, ಪತ್ರಕರ್ತರಾದ ನವೀನ್ ಕುಮಾರ್ ಎಸ್ಎಲ್, ಅಂಗನವಾಡಿ ಕಾರ್ಯಕರ್ತೆ ಮಂಜುಳಮ್ಮ, ಸಹಾಯಕರಾದ ಸುಗುಣಮ್ಮ, ಗಾಯತ್ರಮ್ಮ ಹಾಗೂ ಶಾಲೆಯ ವಿದ್ಯಾರ್ಥಿಗಳು ಹಾಜರಿದ್ದರು. ವರದಿ ಸೊರಕಾಯಲಹಳ್ಳಿ ನವೀನ್ ಕುಮಾರ್ ಎಸ್ಎಲ್.
25 ಇವತ್ತು ಶಿಕ್ಷಕರ ಬೀಳ್ಕೊಡುಗೆ ಸಮಾರಂಭ. ಎಸ್ ಶ್ರೀನಾಥ್ ಇವರ ಜನನ 8-2-1971. ತಂದೆ V Srinivas, S V Srinivas Shastri, ತಾಯಿ ಪಾರ್ವತಮ್ಮ.
S V Srinivas.
ಶ್ರೀಯುತ ಎಸ್ ಶ್ರೀನಿವಾಸ್ರವರು ದಿನಾಂಕ 5ನೇ ಸೆಪ್ಟೆಂಬರ್ 2015ರಂದು ಕದಿರನಾಯಕನಹಳ್ಳಿ ಶಾಲೆಯಿಂದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಅಲ್ಲಿಂದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಸರ್ಕಾರಹಳ್ಳಿಗೆ ವರ್ಗಾವಣೆಯಾಗಿ 2015ರಲ್ಲಿ ಬಂದಿದ್ದು, ಸುಮಾರು 10 ವರ್ಷಗಳಿಗಿಂತ ಹೆಚ್ಚಿಗೆ ಸೇವೆಯನ್ನು ಸಲ್ಲಿಸಿರ್ತಾರೆ. ದಿನಾಂಕ 3ನೇ ನವೆಂಬರ್ 2025 ಪೂರ್ವಾಹ್ನ ಹೆಚ್ಚುವರಿ ಶಿಕ್ಷಕರ ವರ್ಗಾವಣೆಯಲ್ಲಿ ವರದನಾಯಕನಹಳ್ಳಿ ಶಾಲೆಗೆ ವರ್ಗಾವಣೆಗೊಂಡಿರ್ತಾರೆ. ಇವರ ಒಂದು ಸೇವೆ 10 ವರ್ಷಗಳ ಕಾಲ ನಮ್ಮ ಶಾಲೆಯಲ್ಲಿ ಉತ್ತಮ ಆಡಳಿತಾತ್ಮಕವಾಗಿ ಸಲಹೆಗಳನ್ನು ನೀಡ್ತಾ ಇರ್ತಾರೆ. ಶಾಲೆಗೆ ಸಂಬಂಧಿಸಿದ ಆನ್ಲೈನ್ ಎಲ್ಲ ಕೆಲಸಗಳನ್ನು ನಿರ್ವಹಿಸ್ತಾರೆ. ನಮ್ಮ ಇಬ್ಬರಲ್ಲೂ ಉತ್ತಮ ಬಾಂಧವ್ಯವಿತ್ತು. ಸೂಕ್ತ ಸಲಹೆಗಳನ್ನು ನೀಡ್ತಾ ಇದ್ರು. ಇಬ್ಬರು ಶಿಕ್ಷಕರು ಇದ್ದರೆ ಕಲಿಕೆಯು ಉತ್ತಮವಾಗಿರ್ತಾ ಇತ್ತು. ಆದರೆ ಒಬ್ಬನೇ ಆಗಿರೋದ್ರಿಂದ ಹೆಚ್ಚು ಜವಾಬ್ದಾರಿ ಈಗ ಒಬ್ಬರ ಮೇಲೆ ಬಿದ್ದಿದೆ. ಶ್ರೀಯುತರು ಹೆಚ್ಚು ವಿದ್ಯಾಭ್ಯಾಸವನ್ನು ಹೊಂದಿದ್ದು, ಮಕ್ಕಳ ಕಲಿಕೆಗಾಗಿ ತಮ್ಮ ಪತ್ನಿಯನ್ನು ಸಹ ವಾರಕ್ಕೊಮ್ಮೆ ಇಂಗ್ಲಿಷ್ ತರಗತಿಯನ್ನು ಮಾಡಲು ಸಹ ಒಪ್ಪಿಸಿ ಇಂಗ್ಲಿಷ್ ಭಾಷೆಯನ್ನು ಕಲಿಸೋದಕ್ಕೆ ವ್ಯವಸ್ಥೆಯನ್ನು ಸಹ ಮಾಡಿದ್ರು. ಶ್ರೀಯುತರು MSc physics ಸಹ ಓದಿದ್ದು ಹೆಚ್ಚು ಜ್ಞಾನವುಳ್ಳವರಾಗಿದ್ದರು. ಮಕ್ಕಳಿಗೆ ಪ್ರವಾಸವನ್ನು ಕರೆದುಕೊಂಡು ಹೋಗಲು ಹೆಚ್ಚು ಆಸಕ್ತಿ ಉಳ್ಳವರಾಗಿದ್ದರು. ಇವರಿದ್ದಾಗ ಪ್ರವಾಸವನ್ನು ಸಹ ಕರ್ಕೊಂಡು ಹೋಗಿದ್ವಿ. ಪ್ರತಿ ವರ್ಷ ನವೆಂಬರ್ 1ರಂದು ಕನ್ನಡ ರಾಜ್ಯೋತ್ಸವಕ್ಕೆ ಮಕ್ಕಳಿಗೆ ಸಿಹಿಯನ್ನು ನೀವು ಕೊಡಬೇಡ್ರಿ, ನಾನೇ ಕೊಡ್ತೀನಿ, ಯಾವಾಗಲೂ ಪ್ರತಿ ವರ್ಷ ಕನ್ನಡ ರಾಜ್ಯೋತ್ಸವಕ್ಕೆ ನಾನೇ ಕೊಡಬೇಕು ಅಂತ ಹೇಳ್ಬಿಟ್ಟು ಅವರೇ ತರ್ತಾ ಇದ್ರು. ಅಂತ ಶಿಕ್ಷಕರನ್ನ ಈಗ ನಾವು ಮಕ್ಕಳ ಕಡಿಮೆ ಆಗಿದ್ದರಿಂದ ಕಳ್ಕೊಳ್ಬೇಕಾಯಿತು. ಇದು ತುಂಬ ನಮ್ಮ ಶಾಲೆಗೆ ಅನ್ಯಾಯ ಅಂತ ಹೇಳ್ಬೋದು. ಒಬ್ಬರ ಶಿಕ್ಷಕರಲ್ಲಿ ಒಬ್ಬರೇ ಇದ್ದಾಗ ಎಷ್ಟು ಕಷ್ಟ ಆಗುತ್ತೆ ಅನ್ನೋದು ಈಗ ಈ ನಡುವೆ ಒಂದು 2 ತಿಂಗಳಿಂದ ತೊಂದರೆ ನಾನು ಅನುಭವಿಸ್ತಾ ಇದ್ದೀನಿ. ತುಂಬ ತೊಂದರೆ ಆಗುತ್ತೆ ಮಕ್ಕಳಿಗೆ, ಕಲಿಕೆಯಲ್ಲಿಯೂ ತೊಂದರೆ ಉಂಟಾಗುತ್ತೆ, ಆಡಳಿತಾತ್ಮಕ ವಿಷಯಗಳಲ್ಲೂ ತೊಂದರೆ ಆಗುತ್ತೆ. ಇದ್ದಕ್ಕಿದ್ದಂಗೆ ಟ್ರೈನಿಂಗ್ ಕಟ್ಬಿಡ್ತಾರೆ, ಹೋಗ್ಬೇಕು, ರಜೆ ಕೊಡ್ಬೇಕಾಗುತ್ತೆ ಮಕ್ಕಳಿಗೆ. ಅವಾಗ ಅಯ್ಯೋ ಅನ್ಸುತ್ತೆ.
ನನ್ನ ಕರ್ತವ್ಯವನ್ನು ನಾನು ಅಕಸ್ಮಾತಾಗಿ ಯಾರ ಹತ್ರ ಆದರೂ ಒರಟಾಗಿ ನಾನೇನಾದರೂ ಮಾತಾಡಿದ್ದು, ಒರಟಾಗಿ ಬಿಹೇವ್ ಮಾಡಿದ್ರೆ ದಯವಿಟ್ಟು ಕ್ಷಮಿಸಿ. ಆ ಒಂದು ಸಂದರ್ಭಕ್ಕೆ ತಕ್ಕಂತೆ ಏನೋ ಆಗೋಗಿರುತ್ತೆ. ಸಾಧ್ಯವಾದಷ್ಟು ಯಾರಿಗೂ ನೋವು ಉಂಟು ಮಾಡಿಲ್ಲ ಅಂತ ನನ್ನ ಒಂದು ಭಾವನೆ ಒಂದು. ಎರಡನೇದಾಗಿ ಇಲ್ಲಿ ಇನ್ನು ಆಡಳಿತಾತ್ಮಕ ವಿಷಯದಲ್ಲಿ ಬಂದಂಥ ಸಂದರ್ಭದಲ್ಲಿ ನಮ್ಮ ಒಬ್ರಿಗೊಬ್ರು ನಾವು ಭುಜಕ್ಕೆ ಭುಜ ಸೇರಿಸಲೇಬೇಕು. ನನ್ನ ಕರ್ತವ್ಯವನ್ನ ನಾನು ಮಾಡಿದ್ದೀನಿ, ಆದರೂ ಸಹ ಪೂರ್ಣ ಪ್ರಮಾಣದಲ್ಲಿ ತೃಪ್ತಿ ಇಲ್ಲ ಅಂತ ನಾನು ಒಂದು ಭಾವನೆ.
ಇವತ್ತಲ್ಲ, ಎಂದೆಂದಿಗೂ ಸಹ ನನ್ನ ಸಹಕಾರ ಇದ್ದೇ ಇರುತ್ತೆ. ನಮ್ಮ ಶಾಲೆಗೋಸ್ಕರ ನಾನು ಯಾವುದೇ ಇದರಲ್ಲೂ ಕೂಡ ಕಳೆಯೋಕ್ಕೆ ನಾನು ಒಂದು ಸಿದ್ಧವಾಗಿದ್ದೀನಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅವಧಿಯಲ್ಲಿ ಇಲ್ಲಿ ನಮ್ಮ ಊರಿನ ಗಣ್ಯರು ಸಹ ನನಗೆ ಸಹಕರಿಸಿರ್ತಾರೆ. ಅದರ ಜೊತೆಗೆ ನಮ್ಮ ಅಂಗನವಾಡಿ ಶಿಕ್ಷಕರು, ಅಡುಗೆಯವರು, ಅಂಗನವಾಡಿ ಸಹಾಯಕರು ಇವರು ಕೂಡ ಒಳ್ಳೆಯ ರೀತಿಯ ಸಹಕಾರವನ್ನು ನೀಡಿರ್ತಾರೆ. ಎಲ್ರಿಗೂ ಸಹ ನಾನು ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಹೇಳ್ತಾ ಇಲ್ಲಿಂದ ಬೀಳ್ಕೊಡುಗೆ ಸಮಾರಂಭ ಮಾಡಿದ್ರೆ ನಿಜವಾಗ್ಲೂ ನನಗಿದು ಬೇಕಾಗಿರ್ಲಿಲ್ಲ. ಕಾರಣ ಏನಪ್ಪಾ ಅಂದ್ರೆ ನಾನೇನು ಬಿಟ್ಟು ಹೋಗ್ತಾ ಇಲ್ಲ ಪೂರ್ತ, ಇನ್ನ ಇರುತ್ತೆ, ಕಾಂಟ್ಯಾಕ್ಟ್ಸ್ ಇದ್ದೇ ಇರುತ್ತೆ. ನಾನು ಮಂಜುನಾಥ್ ಮಾಸ್ಟರ್ ಯಾವಾಗಲೂ ಕಾಂಟ್ಯಾಕ್ಟ್ ಅಲ್ಲಿ ಇರ್ತೀವಿ. ಇನ್ನ ನನಗೆ ಇನ್ನ ಸೇವೆ ಇದೆ ಇಲ್ಲಿ ಈ ಶಾಲೆಗೆ ನಂದು. ಹಾಗಾಗಿ ಯಾವತ್ತೂ ನಾನು ಬಿಟ್ಟೋಗೋನಲ್ಲ. ಅದರಿಂದ ಎಲ್ರಿಗೂ ಸಹ ಧನ್ಯವಾದಗಳನ್ನು ಹೇಳ್ತಾ ನಾನು ಒಂದೆರಡು ಮಾತನ್ನ ನಾನು ಮುಗಿಸ್ತೀನಿ. ಧನ್ಯವಾದಗಳು.